Hi viewers, welcome back to my YouTube channel. ಬನ್ನಿ ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ. ತುಂಬ ದಿನ ಆಯಿತು ವ್ಲಾಗನ್ನು ಹಾಕ್ತಲೇ, ಮಾಡೋಕ್ಕೆ ಟೈಮ್ ಆಗ್ತಾಯಿಲ್ಲ ನನಗೆ. ಕೆಲಸ ಎಲ್ಲ ಹಬ್ಬ ಬೇರೆ ಹತ್ರ ಬಂತು, ಹಾಗಾಗಿ ವೀಡಿಯೋಗಳೆಲ್ಲ ಇದೆ, ಎಡಿಟ್ ಮಾಡೋಕ್ಕೆ ಟೈಮ್ ಇಲ್ಲ. ಇವಾಗ ಹಬ್ಬ ಇನ್ನೇನು ಹತ್ರ ಬಂತು ಅಂತ ಹೇಳ್ಬಿಟ್ಟು ನಾನು ಕ್ಲೀನ್ ಮಾಡ್ಕೊತಾ ಇದ್ದೆ. ನಾನು ಶ್ರಾವಣದಲ್ಲಿ ಮಾಡ್ಕೊಂಡಿದ್ದೆ, ಮತ್ತು ನಾವು ಹಿರಿಯರ ಹಬ್ಬ ಅಂತ ಏನು ಮಾಡಿದ್ವಿ ಆವಾಗಲೂ ಕ್ಲೀನ್ ಮಾಡ್ಕೊಂಡಿದ್ವಿ. ಮತ್ತು ಇವಾಗೆಲ್ಲ ಏನು ಅಷ್ಟೊಂದೆಲ್ಲ ಫುಲ್ ತೆಗಿಯಲ್ಲ. ಇವಾಗ ತಿಂಗಳ ತಿಂಗಳ ಎಲ್ಲ ರೇಷನ್ ತರ್ತೀವಲ್ಲ ನಾವು, ಆವಾಗಲೇ ಹಾಕ್ಕೊಳ್ಳೋಕ್ಕಿಂತ ಮುಂಚೆ ನಾನು ಈ ರೀತಿಗೆಲ್ಲ ತೊಳೆದ್ಬಿಡ್ತೀನಿ. ಯಾವ್ದಾವ್ದು ಖಾಲಿ ಇರುತ್ತೆ ಆ ಡಬ್ಬ ನೋಡಿಬಿಟ್ಟು ತೊಳ್ಕೊತೀನಿ. ಇದು ಬಂದುಬಿಟ್ಟು ದೊಡ್ಡ ದೊಡ್ಡ ಬಾಕ್ಸ್ಗಳೆಲ್ಲ ಇನ್ನೇನು ರೆಗ್ಯುಲರಾಗಿ ಗೋಧಿ ಹಿಟ್ಟು, ಅಕ್ಕಿ ಹಿಟ್ಟು ಆಗಿರ್ಬೋದು, ಕಾಳು ಬೇಳೆಗಳೆಲ್ಲ ಹಾಕಿರ್ತಾರಲ್ಲ, ಅದೆಲ್ಲ ಇನ್ನೇನು ಖಾಲಿ ಆಗಿಬಿಡುತ್ತೆ. ದೊಡ್ಡ ದೊಡ್ಡದೆಲ್ಲ ಇನ್ನೇನು ತೊಳಿತಾನೆ ಇರ್ತೀನಿ ತಿಂಗ್ಳಿಗೆ ಒಂದು ಸರಿ. ಈ ಜೀರಿಗೆ ಮತ್ತು ಹುರ್ಗಡ್ಲೆದು, ಶೇಂಗಾ ಬೀಜದ್ದು ಇದೆಲ್ಲ ಏನಿರುತ್ತೆ, ಮತ್ತು ತಿಳಿ ಸಾರು ಪುಡಿಗಳೆಲ್ಲ ಅದೆಲ್ಲ ಇರುತ್ತಲ್ಲ, ಅದೆಲ್ಲ ಬೇಗ ಖಾಲಿ ಆಗುತ್ತೆ. ಅವನ್ನೆಲ್ಲ ಅವಾಗವಾಗ ತೊಳ್ಕೊತಾ ಇರ್ತೀನಿ. ಹಂಗಾಗಿ ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ತೊಳ್ಕೊಂಡು ಹಾಗೆ ಒರೆಸ್ಕೊಂಡು ಒರೆಸ್ಕೊಂಡು ಇಡ್ತಾಯಿದ್ದೀನಿ. ಇನ್ನೇನು ತುಂಬ ದಿನ ಆಗಿಲ್ಲ, ಗಲೀಜು ಬೇರೆ ಆಗಿಲ್ಲ ಅಂತಂದು ಹೇಳ್ಬಿಟ್ಟು. ಇದು ಬಂದ್ಬಿಟ್ಟು ವುಡ್ಡಿಂದೇನಲ್ಲ, ಇದು ಪ್ಲೇವರ್ಡ್ ಇಂಥ ಶೀಟ್, ಅಲ್ಯೂಮಿನಿಯಂ ಶೀಟ್ ಅಂತ ಹೇಳ್ತಾರೆ ಅದ್ರದ್ದು ಇದು. ಇದು ಯಾವುದೇ ಎಷ್ಟು ವರ್ಷ ಆಯಿತು ನಮಗೆ, ಇವಾಗ ಮನೆ ಕಟ್ಟಿ 2 ವರ್ಷ ಆಯಿತಾ ಅಂತ ಅನಿಸುತ್ತೆ. ಒಂದು ಜೇಳೆ ಕೂಡ ಇಲ್ಲ, ಆಗಿಲ್ಲ. ಮರದ್ದೆಲ್ಲ ಸ್ವಲ್ಪ ಜೇಳೆ ಆಗುತ್ತೆ ಅಂತ ಹೇಳ್ತಾರೆ, ಗೊತ್ತಿಲ್ಲ. ಇದು ಚೆನ್ನಾಗಿ ಬಾಳಿಕೆ ಬಂದಿದೆ. ಇವಾಗ ಟೈಮ್ ಬಂದುಬಿಟ್ಟು 10 ಗಂಟೆ ಆಯಿತು. ನಾನು ಉಪ್ಪಿಟ್ಟು ಮಾಡೋಣ ಅಂತಂದು ಹೇಳ್ಬಿಟ್ಟು ಉಪ್ಪಿಟ್ಟಿಗೆಲ್ಲ ಮಾಡ್ಕೊಂಡಿದ್ದೆ ತಿಂಡಿಗೆ ಭಾನುವಾರದೊತ್ತು. ಡೈಲಿ ಬೇರೆ ಟೈಮಲ್ಲೆಲ್ಲ ಉಪ್ಪಿಟ್ಟು ಮಾಡಿಕೊಂಡ್ರೆ ಮಕ್ಳಿಗೂ ತೊಗೊಂಡೋಗಿ ಸರಿ ಹೋಗಲ್ಲ ಅಂತ ಹೇಳ್ಬಿಟ್ಟು ನಾನು ಜಾಸ್ತಿ ಭಾನುವಾರ ಟೈಮಲ್ಲೇ ಉಪ್ಪಿಟ್ಟನ್ನೇ ಮಾಡ್ಕೊಳ್ಳೋದು. ಹಾಗೆ ಬೇಗ ಆಗಿಬಿಡುತ್ತೆ, ಕೆಲಸ ಜಾಸ್ತಿ ಇದೆ. ಹಾಗಾಗಿ ಇವಾಗ ಅವಾಗ ಪಾತ್ರೆ ಎಲ್ಲ ನೀಟಾಗಿ ಮಾಡ್ಕೊಂಡ್ಬಿಡ್ತೀನಿ, ಟೈಮ್ ಎಲ್ಲ ಆಗಲ್ಲ. ಹಾಗಾಗಿ ಸ್ವಲ್ಪ ಸ್ವಲ್ಪನೇ ಆದ ತಕ್ಷಣ ಇವಾಗ ಎಷ್ಟು ಪಾತ್ರೆ ಎಲ್ಲ ತೊಳ್ಕೊತಾ ಇದ್ದೀನಿ. ಇವಾಗ ತಿಂಡಿ ತಿಂದಮೇಲೆ ಪಾತ್ರೆಗಳೊಂದು ರಾಶಿ ಇದ್ದರೆ ಮತ್ತೆ ತೊಳೆಯೋಕ್ಕೆ ಮನಸ್ಸು ಬರಲ್ಲ. ಇವಾಗ ಅಷ್ಟೊಂದು ತಿಂದೆಲ್ಲ ಮತ್ತೆ ತೊಳಿಬೇಕಲ್ಲಪ್ಪ ಅನಿಸ್ಬಿಡುತ್ತೆ. ಹಂಗಾಗಿ ಫಸ್ಟೆಲ್ಲ ಪಾತ್ರೆಗಳೆಲ್ಲ ಕ್ಲೀನ್ ಮಾಡಿ ಸ್ವಲ್ಪ ಬಾಕ್ಸ್ಗಳೆಲ್ಲ ತೊಳೆದು ಆ ನೀರೆಲ್ಲ ಏನು ಬಸ್ಕೊಳ್ಳೋಕ್ಕಿಂತ ಹೊರ್ಗಡೆ ಎಲ್ಲ ಇಟ್ಟು ಬಂದಿರ್ತೀನಿ. ಅಷ್ಟರಲ್ಲಿ ಇಲ್ಲಿ ನಮ್ಮ ಅತ್ತೆ ಮಾವನಿಗೆ ಇಬ್ರಿಗೂ ಉಪ್ಪಿಟ್ಟು ಹಾಕ್ಕೊಟ್ಬಿಟ್ಟು ನಾನು ತಿನ್ನೋಣ ಅಂತಂದು ಹೇಳ್ಬಿಟ್ಟು ರೆಡಿ ಮಾಡ್ಕೊತಾ ಇದ್ದೆ. ಹಾಗೆ ಮಕ್ಳಿಗೆ ಉಪ್ಪಿಟ್ಟು ಅಂದರೆ ಇಷ್ಟನೇ ಆಗಲ್ಲ. ನಮ್ಮ ಚಿಕ್ಕ ಮಗನಿಗಂತೂ ಒಂಚೂರು ಇಷ್ಟ ಆಗಲ್ಲ, ತಿನ್ನೋದೇ ಇಲ್ಲ. ಅದು ಮೊಸರು ಹಾಕ್ಬಿಟ್ಟು ಏನೋ ಒತ್ತಾಯ ಮಾಡಿ ತಿನ್ನಿಸ್ಬೇಕು. ದೊಡ್ಡನಾದರೂ ಹೆಂಗಾದ್ರೂ ಸ್ವಲ್ಪ ಮೊಸರು ಅದನ್ನ ಹಾಕೊಂಡು ಅಡ್ಜಸ್ಟ್ ಮಾಡ್ಕೊಂಡು ತಿಂತಾನೆ, ಅವನಿಗೆ ಆಗೋದಿಲ್ಲ. ಹಂಗಾಗಿ ಅವ್ನಿಗೆ ಏನಾರು ಸ್ವಲ್ಪ ಮಾಡ್ಕೊಡೋಣ, ಮ್ಯಾಗಿ ಏನಾರು ಮಾಡ್ಕೊಡೋಣ ಅಂತ ಹೇಳ್ಬಿಟ್ಟು ಅವ್ನಿಗೆ ಮಾಡಿಕೊಟ್ಟೆ. ತಿಂಡಿ ಎಲ್ಲ ತಿಂದ್ಬಿಟ್ಟು ಸ್ವಲ್ಪ ತರಕಾರಿ ತೊಗೊಂಬಂದ್ಬಿಟ್ಟೆ ಹೋಗಿ ಮಾರ್ಕೆಟಿಗೆ ಹೋಗಿ. ಸ್ವಲ್ಪ ಸೊಪ್ಪು ಎಲ್ಲ ಪರವಾಗಿಲ್ಲ, ಸ್ವಲ್ಪ ಕಡಿಮೆ ರೇಟಿಗಿತ್ತು. ಸೊಪ್ಪು ಮತ್ತು ಕೋಸು, ಬೀನ್ಸು, ಹಾಗಲಕಾಯಿ ಇದನ್ನೆಲ್ಲ ತೊಗೊಂಬಂದೆ. ತೆಂಗಿನಕಾಯಿ ಬಂದ್ಬಿಟ್ಟಂತೂ ಏನು ಸಿಕ್ಕಾಪಟ್ಟೆ ರೇಟ್ ಆಗಿಬಿಟ್ಟಿದೆ. ಒಂದು ಮೀಡಿಯಮ್ ಸೈಜ್ ಇದೆ, ಅದನ್ನು ತೊಗೊಂಬರ್ತೀನಿ. 100 ರೂಪಾಯಿಗೇನೋ 3 ಕೊಡ್ತಾರೆ. ಒಂದೊಂದು ಸರಿ ಮನೇಲಿ ಕಾಯಿ ಇರುತ್ತೆ, ಒಂದು ನನಗೆ ತಿಂಗಳಿಗೆ ಸರಿ ವಾರಕ್ಕೆ ಒಂದು 4ರಿಂದ 5 ಕಾಯಿ ಬೇಕಾಗುತ್ತೆ. 4ಅಂತೂ ಮಿನಿಮಮ್ ಇರಲೇಬೇಕು.
ವಾರಕ್ಕೆ 3 ಕಾಯಿ ತೊಗೊಂಬರ್ತೀವಿ. ಒಂದು ದಿನ ಯಾವ ಥರ ಎಕ್ಸ್ಟ್ರಾ ತೊಗೊಂಬಂದಿರ್ತಲ್ಲ ಆ ಕಾಯಿ ಮಿಕ್ಕಿರುತ್ತೆ, ಅಲ್ಲಿಗೆ 4 ಕಾಯಿ 5 ಕಾಯಿಗೆ ಅಲ್ಲಿಗೆ ಅಲ್ಲಿಗೆ ಬ್ಯಾಲೆನ್ಸ್ ಅಡ್ಜಸ್ಟ್ ಆಗುತ್ತೆ. ಇವಾಗ ನಾನು ಸೊಪ್ಪು ಸಾಂಬಾರು ಮಾಡೋಣ ಅಂತ ಹೇಳ್ಬಿಟ್ಟು ಸೊಪ್ಪೆಲ್ಲ ಎತ್ತಿಟ್ಕೊತಾ ಇದ್ದೆ. ಇದು ರೇಷನ್ ತರಿಸಿದ್ವಿ, ಅದೇ ಬಾಕ್ಸ್ ಎಲ್ಲ ತೊಳೆದ್ಬಿಟ್ಟಿದ್ನಲ್ಲ ಅದನ್ನೆಲ್ಲ ಹಾಕ್ಬಿಡೋಣ ಅಂತಂದು ಬಾಕ್ಸ್ಗಳೆಲ್ಲ ಒಣಗಿಬಿಟ್ಟಿತ್ತು ಸಂಜೆ ಇದು. ಇದೆಲ್ಲ ರೇಷನ್ ಎಲ್ಲ ತೆಗೆದಿಟ್ಬಿಟ್ಟು ಎಲ್ಲ ಯಾವ್ದ್ಯಾವ್ದು ಖಾಲಿದೆ ಅದಕ್ಕೆಲ್ಲ ಹಾಕ್ಕೊಳ್ಳೋ ಅಂತಂದು ಹೇಳ್ಬಿಟ್ಟು ತರಿಸಿದ್ವಿ. ಇದು ಮತ್ತು ಪಾನಿಪುರಿ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಪೂರಿ ತರಿಸಿದ್ದೆ. ಯಾವತ್ತಾದ್ರು ಸ್ವಲ್ಪ ಹಾಗೆ ಗೋಲ್ಗಪ್ಪ ಥರ ಮಾಡ್ಕೊಂಡು ತಿನ್ನೋಕೆ ಬರುತ್ತೆ, ಹೊರ್ಗಡೆ ಎಲ್ಲಿ ಹೋಗ್ಬಿಟ್ರೆ ತಿನ್ನೋಕ್ಕಾಗಲ್ಲ, ಮನೇಲೇ ಸಿಂಪಲಾಗಿ ಮಾಡ್ಕೊಳ್ಳೋ ಅಂತಂದು ಹೇಳ್ಬಿಟ್ಟು ತರಿಸಿದ್ವಿ. ನಾವು ಇದು ರೇಷನೆಲ್ಲ ಇಲ್ಲಿ ಮಾಲಲ್ಲೆಲ್ಲ ಹೋಗ್ತಾರಲ್ಲ, ಮಾಮೂಲಿ ರೇಷನ್ ಅಂಗಡಿಯಲ್ಲಿ ಮನೆ ಹತ್ರ ಇರೋ ಅಂಗಡಿಯಲ್ಲೇ ತರ್ತೀವಿ. ಅಷ್ಟೊಂದು ದೂರ ಹೋಗಿ ನಾವು ಅಷ್ಟೊಂದು ರೇಷನ್ ಎಲ್ಲ ಎತ್ಕೊಂಬರೋಕ್ಕಲ್ಲ, 2 ಚೀಲ ಆಗ್ಬಿಡುತ್ತದು. ಕರೆಕ್ಟಾಗಿ ತಿಂಗಳಲ್ಲಿ ಒಂದು ಸರಿ ಆಗೋಂಗೆ ಕರೆಕ್ಟಾಗಿ ಅಷ್ಟು ಬರಿತೀನಿ. ಹಂಗಾಗಿ ಅದು 2 ಚೀಲ ರೇಷನ್ ಆಗಿಬಿಡುತ್ತಲ್ಲ, ನಾವು ಅಷ್ಟೊಂದೆಲ್ಲ ಹಿಡ್ಕೊಂಬರೋಕ್ಕಾಗಲ್ಲ ಅಂತೇಳ್ಬಿಟ್ಟು ಇಲ್ಲಿ ಹತ್ತಿರ ಇರೋ ಅಂಗಡಿಯಲ್ಲಿ 2 ಸರಿ ಓಡಾಡ್ತೀವಿ. ಇದು ಬಂದ್ಬಿಟ್ಟು ಗೊಂಬೆ ತುಂಬ ವರ್ಷಗಳದ್ದು, ಸ್ವಲ್ಪ ಎಲ್ಲ ಹಾಳಾಗ್ಬಿಟ್ಟಿತ್ತು. ಅದು ಕೈಯಲ್ಲೇ ಸ್ವಲ್ಪ ಸ್ವಲ್ಪ ಓಪನ್ ಸ್ಟಿಚ್ ಮಾಡಿಬಿಟ್ಟಿದ್ದೆ. ಇವಾಗ ಮಿಷಿನಲ್ಲಿ ಹೇಗಿದ್ರು ಕೂತಿದ್ನಲ್ಲ, ಮಿಷಿನಲ್ಲಿ ಸ್ಟಿಚ್ ಮಾಡೋಣ ಅಂತ ಹೇಳ್ಬಿಟ್ಟು ಹೊಲಿತಾ ಇದ್ದೆ. ಇದು ಒಂದು ಮೀಶೋದಲ್ಲಿ ಒಂದು ಟಾಪನ್ನು ಆರ್ಡ್ರ್ ಹಾಕಿದ್ದು, ತುಂಬ ಚೆನ್ನಾಗಿತ್ತು. ಇದು ಒಂದು ರಯಾನ್ ಬಟ್ಟೆದು, ಸ್ವಲ್ಪ ಸ್ಟಿಚ್ ಮಾಡ್ಕೊತಾ ಇದ್ದೀನಿ. ಅದನ್ನ ನಾನೇ ಸ್ಟಿಚ್ ಮಾಡ್ಕೊತೀನಿ ಮನೆಯಲ್ಲಿ ಮಿಷಿನ್ ಇರೋದ್ರಿಂದ ತುಂಬ ಈಸಿ ಆಗುತ್ತೆ. ಹಾಗೆ ಸಂಜೆ ಆಯಿತು, ಮಗನ ಕರ್ಕೊಂಬರೋಣ ಅಂತಂದು ಹೇಳ್ಬಿಟ್ಟು ಸ್ಕೂಲ್ ಹತ್ರ ಹೊರಟೆ. ಸ್ಕೂಲಿಂದ ಕರ್ಕೊಂಬಂದ ಅಷ್ಟೊತ್ತಿಗೆ ಮಸಾಲೆ ಪುರಿ ತಿನ್ನಂಗೈತೆ ಅಂತ ಹೇಳ್ಬಿಟ್ಟು ಮತ್ತೆ ಮಸಾಲೆ ಪುರಿ ತರಿಸಿದ್ವಿ. ಈಗೆಲ್ಲ ಹಾಕ್ಕೊತಾ ಇದೀವಿ. ಅತ್ತೆ ಮಾವ ನಮಗೆ ಎಲ್ರಿಗೂ ಮನೇಲೇ ಇದ್ದರೆ ತಿನ್ನೋಕ್ಕಾಗುತ್ತೆ ಅಂತ ಹೇಳ್ಬಿಟ್ಟು ಮನೆಗೆ ತರಿಸ್ತೀವಿ. ಅವ್ರಿಗೂ ಮಕ್ಕಳು ಬೇರೆ ಫಾಸ್ಟಾಗಿ ತಿನ್ನಲ್ಲ, ಹೊರಗಡೆ ಹೋದರೆ ತುಂಬ ಹೊತ್ತು ಇದು ಮಾಡ್ತಾರೆ, ಹಾಗೆ ಅದು ತಿಂದ್ಬಿಟ್ಟು ಅರ್ಧಂಬರ್ಧ ಬಿಟ್ಟು ಬಂದುಬಿಡ್ತಾರೆ. ಹಂಗಾಗಿ ಮನೇಲಾದರೆ ಸ್ವಲ್ಪ ಸರಿ ಹೋಗುತ್ತೆ ಅಂತ ಹೇಳ್ಬಿಟ್ಟು ಮನೆಗೆ ತೊಗೊಂಬರ್ತೀವಿ. ನಮ್ಮ ಚಿಕ್ಕ ಮಗನಿಗೆ ಇಲ್ಲಿ ಮಸಾಲೆ ಪುರಿ ಎಲ್ಲ ಇಷ್ಟ ಆಗಲ್ಲ, ಈ ಥರ ಗೋಲ್ಗಪ್ಪ ಥರ ಮಾಡಿಕೊಡ್ಬೇಕು. ಹಂಗಾಗಿ ಅವನಿಗೆ ಸಪ್ರೇಟಾಗಿ ಈ ಥರ ಗೋಲ್ಗಪ್ಪ ಥರ ಮಾಡಿಕೊಡ್ತೀನಿ. ದೊಡ್ಡವನು ಹಾಗೇನಿಲ್ಲ, ತಿಂತಾನೆ ಅವನು. ಇವನಿಗೆ ಈ ರೀತಿ ನಾನೇ ಮಾಡಿಕೊಟ್ಬಿಡ್ತೀನಿ. ಚೆನ್ನಾಗಿತ್ತು ಮಸಾಲ ಪುರಿ. ಇಲ್ಲೇ ಸಪ್ರೇಟಾಗಿ ಇಲ್ಲೇ ಬೇರೆ ಕಡೆ ತೊಗೊಂಬಂದ್ಬಿಟ್ಟಿದ್ರು, ಚೆನ್ನಾಗಿತ್ತು. ಅದನ್ನು ಕೂಡ ತಿನ್ಕೊಂಡು ಒಂದು 7 ಗಂಟೆ ಆಯಿತು ಅನಿಸುತ್ತೆ. ನಾವು ಧಾರಾವಾಹಿ ನೋಡ್ಕೊತ ತಿಂದಿದ್ದಾಯಿತು, ಮಸಾಲೆ ಪುರಿನ ತಿನ್ಕೊಂಡ್ವಿ. ಹಾಗೆ ತಿನ್ನೋಣ ಅಂತ ಕೂತ್ಕೊಂಡ್ರೆ ಚಿಕ್ಕವನು ಎಷ್ಟು ಹಿಂಸೆ ಕೊಡ್ತಾನೆ ಅಂದರೆ, ಅಷ್ಟೊಂದು ಜಾಗ ಇದ್ರೂ ಬಂದ್ಬಿಟ್ಟು ನೋಡಿ ಸಂದಿಯಲ್ಲಿ ಕೂತ್ಕೊತಾನೆ. ನೀನು ತಿನ್ನೋಕೆ ನೆಮ್ಮದಿ ತಿನ್ನೋಕ್ಕೂ ಬಿಡಲ್ಲ, ಸ್ವಲ್ಪ ಹೊತ್ತಾದರೂ ಕೂತ್ಕೊಳ್ಳೋಣ ಅಂದರೆ. ರೂಮಲ್ಲಿ ಬಂದ್ರೂ ಹಾಗೆ ಮಾಡ್ತಾನೆ. ಇಲ್ಲಿ ತಿನ್ನೋಕೆ ಒಂದು 5 ನಿಮಿಷ ಕೂತ್ಕೊಳ್ಳಂದ್ರೆ ಹಿಂಗೆ ಮಾಡ್ತಾಯಿಲ್ಲ ಅಂತ ಹೇಳ್ಬಿಟ್ಟು ನಾನು ಮತ್ತೆ ಚೇರ್ ತೊಗೊಂಬಂದು ಈ ಕಡೆ ಮಧ್ಯದಲ್ಲಿ ಕೂತ್ಕೊಂಡೆ. ಹಾಗೆ ರಾತ್ರಿ ಊಟಕ್ಕೆ ತರಕಾರಿ ಸಾಂಬಾರೆಲ್ಲ ಇತ್ತು, ಸ್ವಲ್ಪ ನೈಟ್ ಊಟ ಮಾಡ್ಕೊಂಡಿದ್ದು ಆಯಿತು. ಇವತ್ತು ಮತ್ತು ಬೆಳಗ್ಗೆದಿದು. ಬೆಳಗ್ಗೆ ಟೈಮ್ ಬಂದ್ಬಿಟ್ಟು ಆಗಲೇ ಒಂದು ಎಲ್ಲ ಕೆಲಸ ಮಾಡಿಕೊಂಡು ಒಂದು 7:30 ಆಗಿದೆ ಅನಿಸುತ್ತೆ. ನಾನು ಅಷ್ಟೊತ್ತಿಗೆ ಆಗಲೇ ಪಲ್ಯನೆಲ್ಲ ಮಾಡ್ಕೊಂಡ್ಬಿಟ್ಟಿದ್ದೆ. ಪಲ್ಯಗಳೆಲ್ಲ ಮಾಡ್ಕೊಂಡು ನಾನು ಒಬ್ಬಳೇ ಅಲ್ವಾ ಟೀ ಮಾಡ್ಕೊಂಡು ಕುಡಿಯೋದು ಅಂತ ಹೇಳ್ಬಿಟ್ಟು ಮಾಡಲ್ಲ, ಯಾಕೆಂದರೆ ನಮ್ಮ ಅತ್ತೆ ಮಾವ ಎಲ್ಲ ಇನ್ನೂ ಎದ್ದಿರಲ್ಲ ಅವರು. ಹಂಗಾಗಿ ನಾನು ಒಬ್ಬಳಿಗೆ ಮಾಡ್ಕೊಂಡು ಕುಡಿಯೋಕ್ಕೂ ಒಂಥರ ಅನಿಸ್ಬಿಡ್ತೈತೆ. ಅವರೆಲ್ಲರೂ ಇದ್ದರೆ ಬೇಗ ಬೇಗನಾದರೂ ಮಾಡ್ಕೊಬೋದು. ಹಂಗಾಗಿ ಸ್ವಲ್ಪ ಪಲ್ಯಗಳೆಲ್ಲ ಮಾಡಿಟ್ಟಾದ್ಮೇಲೆ ನಾನು ಲಾಸ್ಟಲ್ಲಿ ಟೀ ಮಾಡಿಕೊಂಡೆ. ಒಂದು 7:30 8 ಗಂಟೆ ಆಯಿತು. ಸೊ ಹಾಗಲಕಾಯಿ ಪಲ್ಯ ಮಾಡ್ಕೊಂಡಿದ್ದೆ, ತುಂಬಾ ಚೆನ್ನಾಗಾಯಿತು. ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡು ಮಾಮೂಲಿ ಸಾಂಬಾರು ಪುಡಿ, ಅರ್ಶಿನ ಪುಡಿ ಎಲ್ಲ ಹಾಕ್ಬಿಟ್ಟು ಲಾಸ್ಟಲ್ಲಿ ಕುರ್ಸಂಡಿ ಪುಡಿ ಹಾಕ್ಬಿಟ್ಟು ಹಾಗಲಕಾಯಿ ಪಲ್ಯ ಮಾಡ್ಕೊಂಡಿದ್ದೆ. ಮಕ್ಕಳಿಗೆ ಬಂದುಬಿಟ್ಟು ಅವ್ರು ತಿನ್ನಲ್ಲ, ಅವ್ರಿಗೆ ಏನು ಮಾಡಿದ್ದೆ, ಆಲೂಗೆಡ್ಡೆದು ಸಿಂಪಲಾಗಿ ಸ್ವಲ್ಪ ಕುರ್ಮ ಅಂತ ಏನು ಹಾಕಿದ್ನಲ್ಲ ವೀಡಿಯೋ, ಆ ಥರ ಮಾಡಿದ್ದೆ. ತುಂಬಾ ಚೆನ್ನಾಗಿತ್ತು. ಮಕ್ಕಳಿಗೆ ಬಂದು ಆಲೂಗೆಡ್ಡೆದು ಪಲ್ಯ ಮಾಡ್ಕೊಂಡಿದ್ದೆ ಕುರ್ಮ ಅಂತ. ಇನ್ನು ನಮಗೆಲ್ಲ ಹಾಗಲಕಾಯಿ ಪಲ್ಯ ಮಾಡ್ಕೊಂಡಿದ್ವಿ. ಆಗಲೇ ಟೈಮ್ ಬಂದುಬಿಟ್ಟು ಇವಾಗ 10 ಗಂಟೆ ಆಯಿತು. ಒಬ್ಬ 9:30ಗೆ ಹೋಗ್ತಾನೆ, ಇನ್ನೊಬ್ಬ ಬಂದುಬಿಟ್ಟು 10:15ಗೆ ಹೊರಡ್ತಾನೆ. ಇವನು ಬಿಟ್ಬಿಟ್ಟು ಬರಬೇಕು. ಮೊದಲೆಲ್ಲ ಆಟೋದಲ್ಲಿ ಕಳಿಸ್ತಾ ಇದ್ದೆ, ಇವಾಗ ಆಟೋದಲ್ಲಿ ಬಿಡಿಸ್ಬಿಟ್ಟಿದ್ದೀನಿ. ಯಾಕೆಂದರೆ ಅವನು ಟ್ಯೂಷನಿಗೆ ಹಾಕಿದ್ದೀನಿ. ಮತ್ತೆ ಮನೇಲಿ ಇದ್ಬಿಟ್ಟು ಮಾತೇ ಕೇಳಲ್ಲ, ಅಷ್ಟು ಹೇಳಿದ ಒಂಚೂರು ಮಾತು ಕೇಳಲ್ಲ, ಸಖತ್ ಹಠ ಮಾಡ್ತಾನೆ. ಹಂಗಾಗಿ ಇವಾಗ ಮತ್ತೆ ಟ್ಯೂಷನಿಗೆ ಹಾಕಿದ್ದೀನಿ. ಅವರು ಟ್ಯೂಷನಿಂದ ಒಬ್ಬನಿಗೋಸ್ಕರ ಆಟೋ ಎಲ್ಲ ಬರೋದಿಲ್ಲ. ಹಂಗಾಗಿ ನಾವೇ ಕರ್ಕೊಂಬರಕ್ಕೆ ಹೋಗ್ಬೇಕಾಗುತ್ತೆ. ಇಬ್ಬರು ಮೂರು ಜನ ಇದ್ದರೆ ಆಟೋದವ್ರು ಕರ್ಕೊಂಬರ್ತಾರೆ. ಹಾಗಾಗಿ ಮತ್ತೆ ಇವಾಗ ನಾನೇ ಬಿಡ್ತಾಯಿದ್ದೀನಿ. ಬೆಳಗ್ಗೆ ಮತ್ತು ಸಂಜೆ 2 ಟೈಮು ನಾನೇ ಕರ್ಕೊಂಬರ್ತಾಯಿದ್ದೀನಿ. ಇವತ್ತು ಮತ್ತು ಇದು ನೆಕ್ಸ್ಟು ಡೇ ವ್ಲಾಗ್ ಇದು. ಸಂಜೆ ಸ್ಕೂಲಿಂದ ಬಂದರು ಮಕ್ಕಳಿಗಾಗಲೇ ಮತ್ತೆ ಹಾಲು, ಟೀ, ಕಾಫಿ ಅಂತ ಹೇಳ್ಬಿಟ್ಟು ಮತ್ತೆ ಕೆಲಸ ಸ್ಟಾರ್ಟ್ ಆಗಿಬಿಡ್ತು. ಇವಾಗ ಟ್ಯೂಷನಿಗೆ ಹೋಗಿ ಟೈಮ್ ಆಯಿತು ಅಂತ ಹೇಳ್ಬಿಟ್ಟು ಅವನಿಗೂ ದೊಡ್ಡವನಿಗೆ ಹಾಲು ಮಾಡಿಕೊಡ್ತಾಯಿದ್ದೀನಿ. ನಾನು ಚಿಕ್ಕವನದ್ದು ಹಾಲೇ ಕುಡಿಯೋಲ್ಲ ಎಷ್ಟು ಹೇಳಿದ್ರು. ಹಾಗಾಗಿ ಅವನಿಗೊಬ್ಬನಿಗೆ ಮಾತ್ರ ಹಾಲು ಕೊಡೋದು. ಕೊಟ್ಬಿಟ್ಟು ಟ್ಯೂಷನಿಗೆ ಅವನು ಕಳ್ಸೋಣ ಅಂತಂದು. ಇವಾಗ ಮಕ್ಕಳಿಗೆಲ್ಲ ಹಾಲು ಕೊಟ್ಬಿಟ್ಟು ಟೀ ಮಾಡ್ಕೊಳಂತ ಮಾಡ್ತಾಯಿದ್ದೆ. ನಾನು ಹಾಲಿನ ಪಾತ್ರೆಲ್ಲ ಮಾಡ್ತೀನಿ, ಮತ್ತೆ ಎಕ್ಸ್ಟ್ರಾ ಒಂದು ಪಾತ್ರೆಲ್ಲ ಮಾಡೋಕ್ಕೋಗಲ್ಲ. ಎಲ್ರಿಗೂ ಹಾಲು ಕೊಟ್ಟು ಮಿಕ್ಕಿರೋದು ಹಾಲಲ್ಲಿ ಅವರಿಗೆಲ್ಲ ಬೇರೆ ಆ ಮಕ್ಕಳಿಗಾಗಲಿ ಇದು ಸ್ವಲ್ಪ ಮಿಕ್ಕಿರ್ತಲ್ಲ ಅದೇ ಪಾತ್ರೆಯಲ್ಲಿ ಮತ್ತೆ ಮಾಡ್ಕೊಂಡ್ಬಿಡ್ತೀನಿ. ಇನ್ನೊಂದು ಎಕ್ಸ್ಟ್ರಾ ಪಾತ್ರೆಲ್ಲ ಮಾಡೋಕ್ಕೋಗಲ್ಲ. ಶುಂಠಿ ಹಾಕ್ಬಿಟ್ಟು ಟೀ ಊಟ ಮಾಡಿದ್ದೇನಾರೆ ಎಕ್ಸ್ಟ್ರಾ ಎಲ್ಲ ಇದ್ದರೆ ಅದಷ್ಟನ್ನು ತೊಳೆದು ಬಿಡ್ತೀನಿ. ಇವಾಗ ತೊಳೆಯೋಷ್ಟೊತ್ತಿಗೆ 6:45 ಆಗುತ್ತೆ. ಇಲ್ಲಿ ಶೇಂಗಾಕಾಯಿ ತೊಗೊಂಡಿದ್ದೀನಿ, ನನಗೆ ಫೇವ್ರೇಟ್ ಶೇಂಗಾ ಅಂತಲೇ ಹೇಳ್ಬೋದು. ಟೈಮ್ ಪಾಸಿಗೆ ಅವಾಗವಾಗ ಸ್ವಲ್ಪ ಸ್ವಲ್ಪನೇ ತಿಂತಾ ಇರ್ತೀನಿ, ಬೇಯಿಸ್ಕೊಳ್ಳಲ್ಲ ನಾನು, ಹಸಿದೆ ತಿಂತಾ ಇರ್ತೀನಿ. ಇವಾಗ ಎಷ್ಟು ಕೆಲಸ ಮುಗಿಸ್ಕೊಂಡ್ಬಂದು ಟೀ ಎಲ್ಲ ಮಾಡ್ಕೊಂಡು ಮತ್ತೆ ಮಗನಿಗೆ ಹೋಮ್ವರ್ಕ್ ಬರ್ಸೋಕ್ಕೆ ಅಂತ ಬಂದೆ. ಇಲ್ಲಿ ನೋಡಿ, ಇವನಿಗೂ ಏನಂದ್ರೆ ದ್ರಾಕ್ಷಿ, ಈ ದ್ರಾಕ್ಷಿ ಕೊಟ್ಬಿಟ್ಟು ಅಡಿಷನ್ ಥರ, ಅವನಿಗೆ ದ್ರಾಕ್ಷಿ ಅಂದರೆ ಇಷ್ಟ ಕೊಡು ಅಂತ ಕೇಳ್ತಾ ನಾನೇನು ಮಾಡ್ತೀನಿ, ಅದನ್ನ ಅಡಿಷನ್ ಥರ ಟೂ ದ್ರಾಕ್ಷಿ ಕೊಡ್ತೀನಿ. ನೀನು 2 ದ್ರಾಕ್ಷಿ ತೊಗೊಂಬಂದು 2 + 2 ಎಷ್ಟು, 2 + 1 ಎಷ್ಟು ಅಂತಂದು ಹೇಳ್ಬಿಟ್ಟು ಈ ಥರ ಕೌಂಟಿಂಗ್ ಮಾಡಿ ಮಾಡಿ ದ್ರಾಕ್ಷಿಗಳನ್ನ ಎಣಿಸ್ಬಿಟ್ಟು ಆಮೇಲೆ ಅವನೆಲ್ಲ ಹೇಳ್ತಾನೆ. ನಾನು ಎಷ್ಟು ತಂದಿರ್ತೀನಿ ಅಷ್ಟು ದ್ರಾಕ್ಷಿ ಕಂಪ್ಲೀಟ್ ಆದಮೇಲೆ ಅವಾಗ ಅವನಿಗೆ ಕೊಟ್ಬಿಡ್ತೀನಿ. ಏನೋ ಒಂಥರ ಡಿಫ್ರೆಂಟಾಗಿ ಅವ್ರಿಗೂ ಒಂದು ಸ್ವಲ್ಪ ಖುಷಿ ಆಗುತ್ತೆ, ನಮಗೂ ಬಾಯಲ್ಲಿ ಒಂದು ಲೆಕ್ಕ ಕೇಳಿದ್ವಲ್ಲ ಅಂತಂದು ಹೇಳ್ಬಿಟ್ಟು ಅವ್ರಿಗೆ ನೆನಪಿರುತ್ತಲ್ಲ, ಓದಿಸಿದ್ವಲ್ಲ ಅನ್ನೋದು ನಮಗೆ ಖುಷಿ ಇರುತ್ತೆ. ಹಾಗೆ ನಮ್ಮ ಹೇಳೋಕ್ಕೋದ್ರೆ ಮಾಡಿರಿ ಅಂತ ಹೇಳೋಕ್ಕೋದ್ರೆ ಮಾಡೋದೇ ಇಲ್ಲ. ಈ ರೀತಿ ಡಿಫ್ರೆಂಟಾಗಿ 2 + 2, 2 + 3, 2 + ಒನ್ ಅಂತೇಳಿ ಕೇಳಿದ್ರೆ ಈಸಿಯಾಗಿ ಬೇಗ ಬೇಗ ಫ್ಲ್ಯಾಶ್ ಮಾಡ್ಕೊಂಡ್ಬಿಡ್ತಾರೆ. ಹಾಗಾಗಿ ಈ ಥರ ಟ್ರೈ ಮಾಡ್ತೀನಿ, ನೀವು ಒಂದ್ಸರಿ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿ ಮಕ್ಕಳು ಬೇಗ ಅಡಿಷನ್ ಫ್ಲ್ಯಾಶ್ ಮಾಡ್ಕೊಂಡು ಹೇಳ್ತಾರೆ. ಇವಾಗ ನಾನು ರಾಗಿ ಹಿಟ್ಟಿನ ದೋಸೆ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ಕೊತಾ ಇದ್ದೆ. ಒಂದು ನಾನು ಇಲ್ಲಿ 2 ಬೌಲಷ್ಟು ರಾಗಿ ಹಿಟ್ಟು ತೊಗೊಂಡಿನಿ, 1 ಬೌಲು ಅಕ್ಕಿ ಹಿಟ್ಟು, 1 ಬೌಲು ಗೋಧಿ ಹಿಟ್ಟು ತೊಗೊಂಡಿನಿ. ಅಕ್ಕಿ ಹಿಟ್ಟು ತೊಗೊಂಡಿಲ್ಲ ಅಂದ್ರೂ ಪರವಾಗಿಲ್ಲ, ಚೆನ್ನಾಗಿ ಬರುತ್ತೆ. ಗೋಧಿ ಮತ್ತು ರಾಗಿ ಹಾಕ್ಕೊಂಡು ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ. ನಾನು ಸ್ವಲ್ಪ ರವೆ ಸೇರಿಸ್ಕೊತಾ ಇದ್ದೀನಿ. ರವೆನೂ ಹಾಕ್ಕೊಳೋದೆಲ್ಲ ಏನು ಬೇಕಾಗಲ್ಲ, ಸಾಕು. ಗೋಧಿ ಹಿಟ್ಟು ಮತ್ತು ರವೆನೂ ಎರಡೂ ಇಲ್ಲ ಅಂದರೆ ಬರೀ ಗೋಧಿ ಹಿಟ್ಟು ಮತ್ತು ರಾಗಿ ಹಿಟ್ಟು ಹಾಕ್ಕೊಂಡು ಮಾಡಿ, ತುಂಬಾ ಚೆನ್ನಾಗಿ ಬರುತ್ತೆ. 2 ಬೌಲ್ ರಾಗಿ ಹಿಟ್ಟು, 1 ಬೌಲು ಗೋಧಿ ಹಿಟ್ಟು ಹಾಕ್ಕೊಂಡು ಸ್ವಲ್ಪ ಉಪ್ಪು ಹಾಕ್ಕೊಂಡು ರುಚಿಗೆ ಎಷ್ಟು ಬೇಕೋ ಅಷ್ಟನ್ನು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನಾನು ಯಾವುದೇ ರೀತಿಯಲ್ಲಿ ಸೋಡಾ ಪುಡಿನೆಲ್ಲ ಏನು ಸೇರಿಸ್ಕೊಂಡಿಲ್ಲ, ಬರೀ ರಾಗಿ ಹಿಟ್ಟು ಮತ್ತು ಗೋಧಿ ಹಿಟ್ಟು, ಅಕ್ಕಿ ಹಿಟ್ಟು, ರವೆ ಮತ್ತು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಇದಿಷ್ಟನ್ನು ಮೂರನ್ನು ಮಿಕ್ಸ್ ಮಾಡ್ತಾಯಿದ್ದೀನಿ. ಒಟ್ಟಿಗೆ ನೀರು ಹಾಕೊಂಬಾರ್ದು, ಗಂಟಾಗ್ಬಿಡುತ್ತೆ. ಮೊದಲು ಸ್ವಲ್ಪ ಗಟ್ಟಿ ಕಲಿಸ್ಕೊಬೇಕು. ಅದೆಲ್ಲ ಗಟ್ಟಿ ಗಂಟಿಲ್ದಂಗೆ ಆದಮೇಲೆ ಮತ್ತೆ ಲಾಸ್ಟಲ್ಲಿ ನೀರು ಹಾಕ್ಕೊಬೇಕು. ನಮಗೆ ಯಾವ ರೀತಿ ದೋಸೆ ಒಯ್ಯೋಕೆ ಹದ ಬೇಕೋ ಆ ರೀತಿ ನೋಡಿಕೊಂಡು ಸ್ವಲ್ಪ ಹೊತ್ತು ನೆನೆ ಇಟ್ಕೊಬೇಕು. ಮತ್ತು ಲಾಸ್ಟಲ್ಲಿ ನೀರು ಹಾಕ್ಕೊಬೇಕಾಗುತ್ತೆ. ಇವಾಗ ಫಸ್ಟ್ ಇಷ್ಟು ನೀರು ಹಾಕಿ ಕಲಸಿ ಎತ್ತಿಟ್ಕೊಂಬಿಡೋಣ. ಇವಾಗ ಒಂದು ಅರ್ಧ ಗಂಟೆ ಆಗಿದೆ. ಇದಕ್ಕೆ ನಾನು ಹಸಿಮೆಣ್ಸಿನ್ಕಾಯಿ ಮತ್ತು ಕೊತ್ತಂಬರಿ ಸೊಪ್ಪು, ಜೀರಿಗೆ ಮತ್ತು ಸ್ವಲ್ಪ ಕಸೂರಿ ಮೆಥಿ ಸೇರಿಸ್ಕೊತಾ ಇದ್ದೀನಿ. ಚೆನ್ನಾಗಿ ಟೇಸ್ಟ್ ಬರುತ್ತೆ. ನಾನಿಲ್ಲಿ ಕ್ಯಾರೆಟ್ ಹಾಕ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೆ. ನಾನು ಬೇಗ ಟೈಮ್ ಆಗುತ್ತೆ ಅನ್ನೋ ತೋರಿಸ್ಬೇಕು ವೀಡಿಯೋಗೆ ಅಂತ ಹೇಳ್ಬಿಟ್ಟು ಬೇಗ ಬೇಗ ಮಾಡಿಬಿಟ್ಟಿದ್ದೀನಿ. ನಾನು ಕ್ಯಾರೆಟನ್ನು ಹಾಕ್ಕೊಂಡಿಲ್ಲ. ನೀವು ಕ್ಯಾರೆಟ್ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಕ್ಯಾರೆಟನ್ನು ಸೇರಿಸ್ಕೊಂಡು ಮಕ್ಕಳಿಗೆ ಸ್ಕೂಲಿಗೆಲ್ಲ ಕಳ್ಸೋಕೆ ಚೆನ್ನಾಗಿರುತ್ತೆ. ಹೆಲ್ತಿಯಾಗಿರೋ ಫುಡ್ ಇದು. ನಾನಿವಾಗ ಕಾಯಿ ಚಟ್ನಿ ಮಾಡ್ಕೊತಾ ಇದ್ದೀನಿ ದೋಸೆಗೆ. ಮೊದಲು ಹುರ್ಗಡ್ಲೆ ತೊಗೊಂಡು, ಸಾರಿ, ಒಂದು ಅರ್ಧ ಹೋಳು ಕೊಬ್ಬರಿ, ಸ್ವಲ್ಪ ಹುರ್ಗಡ್ಲೆ, ಬೆಳ್ಳುಳ್ಳಿ, ಕರಿಬೇವು ಸೊಪ್ಪು ಮತ್ತು ಉಪ್ಪು, ಒಂಚೂರು ರುಚಿಗಷ್ಟು ಬೆಲ್ಲ, ಒಂದು ಬೆಳ್ಳುಳ್ಳಿ, ಒಂದು 4 ಹಸಿಮೆಣ್ಸಿನ್ಕಾಯಿ ಹಾಕಿದ್ದೀನಿ. ನಿಮಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡ್ರಿ. ನಾನು ಇಲ್ಲಿ ಒಂದು 3 ಹಸಿಮೆಣ್ಸಿನ್ಕಾಯಿ ಸಾಕಾಗುತ್ತೆ. ಜೊತೆಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ನೈಸಾಗಿ ರುಬ್ಕೊತಾ ಇದ್ದೀನಿ ನಾನು. ತುಂಬ ನೈಸಾಗಿ ರುಬ್ಕೊಂಡು ಸ್ವಲ್ಪ ಮೀಡಿಯಮ್ ರುಬ್ಕೊತಾ ಇದ್ದೀನಿ. ರುಬ್ಬಾದ್ಮೇಲೆ ಸ್ವಲ್ಪ ಒಗ್ಗರಣೆ ಕೊಡ್ತಾಯಿದ್ದೀನಿ. ದೋಸೆಗೆ ಒಗ್ಗರಣೆ ಇದ್ದರೆ ಚೆನ್ನಾಗಿ ಟೇಸ್ಟ್ ಬರುತ್ತೆ. ಹಂಗಾಗಿ ಸ್ವಲ್ಪ ಲೈಟಾಗಿ ಒಂಚೂರು ಎಣ್ಣೆ ಹಾಕ್ಬಿಟ್ಟು ಉದ್ದಿನಬೇಳೆ, ಸಾಸಿವೆ, ಕರಿಬೇವು ಸೊಪ್ಪು ಹಾಕಿ ಒಂಚೂರು ಹಿಂಗೆ ಹಾಕಿ ಸೇರಿಸ್ಕೊಂಡಿದ್ದೀನಿ. ಒಗ್ಗರಣೆ ಮಾಡಿದ್ದೀನಿ. ಚಟ್ನಿದು ತುಂಬ ಚೆನ್ನಾಗಿ ಸೂಪರಾಗಿತ್ತು. ಇವಾಗ ನೋಡಿ, ನಾವು ಪಾತ್ರೆಲಿ ಕಾಯಿಸಿದ್ನಲ್ಲ, ಕಲಸಿದ್ನಲ್ವ, ಇವಾಗ ಒಂದು ಬಾಕ್ಸಿಗೆ ತೊಗೊಂಡಿದ್ದೀನಿ. ನಮ್ಗೆ ಎಷ್ಟು ಬೇಕು ಸ್ವಲ್ಪ ನೀರು, ನನಗೆ ಯಾವ ರೀತಿ ಮಾಡ್ಕೊಂಡಿದ್ದೆ ಅಂದರೆ ನೀರು ದೋಸೆ ಮಾಡ್ತೀವಲ್ಲ ಅದಕ್ಕಿಂತ ಒಂಚೂರು ಗಟ್ಟಿ ಒಂದು ಮಾಡ್ಕೊಂಡು ತೋರಿಸ್ತೀನಿ. ಮತ್ತು ನೆಕ್ಸ್ಟ್ ನೀರು ದೋಸೆ ಥರನೇ ಮಾಡ್ಕೊಂಡು ತೋರಿಸ್ತೀನಿ ನೋಡಿ. ಇವಾಗ ಓಲೆಲ್ಲ ಬೇಡ, ಏನು ದೋಸೆ ಎಲ್ಲ ತೂತ ತೂತ ಥರ ಇದೆಯಲ್ಲ ಅದೆಲ್ಲ ಬೇಡ, ಈ ಥರ ನೈಸ ಬೇಕು ಅಂದರೆ ಸ್ವಲ್ಪ ಗಟ್ಟಿ ಮಾಡ್ಕೊಂಬಿಡಿ. ಇಲ್ಲ ನಮಗೆ ಸ್ವಲ್ಪ ನೀರು ದೋಸೆ ಥರ ಬೇಕು ಅಂದರೆ ಸ್ವಲ್ಪ ತೆಳು ಮಾಡ್ಕೊಳ್ಳಿ. ಸ್ಟಾರ್ಟಿಂಗಲ್ಲಿ 1-2ಕ್ಕೆ ಸ್ವಲ್ಪ ಈರುಳ್ಳಿ ಹಚ್ಬೇಕಾಗುತ್ತಿಲ್ಲ ಅಂದರೆ ಇದಾಗುತ್ತೆ ನೋಡಿ. ಈ ರೀತಿಯೂ ಸ್ವಲ್ಪ ನೀರು ಜಾಸ್ತಿ ಹಾಕ್ಕೊಂಡಿದ್ದೀನಿ ನಾನು. ಎಷ್ಟು ಚೆನ್ನಾಗಿ ತೂತ ತೂತ ಥರ ಇದೆ ದೋಸೆ. ಆದರೆ ಎಣ್ಣೆ ಚೆನ್ನಾಗಿ ಮೇಲ್ಗಡೆ ಹಾಕಬೇಕು. ಇದೇನು ನಾವೆಲ್ಲ ತಾಳಿಪಟ್ಟು ಮಾಡ್ಕೊತೀವಲ್ಲ ಆ ಥರ ಫ್ಲೇವರಲ್ಲಿ ತುಂಬಾ ಚೆನ್ನಾಗಿರುತ್ತೆ. ಮಕ್ಕಳಿಗಂತೂ ಹೆಲ್ತಿಯಾಗಿರೋ ಫುಡ್ಡು. ಮಕ್ಕಳು ಮುದ್ದೆ ಊಟ ಮಾಡಲ್ಲ ಈ ಥರ ರಾಗಿ ದೋಸೆ ಮಾಡಿಕೊಟ್ರೆ ಆರಾಮಾಗಿ ತಿಂತಾರೆ, ಹೆಲ್ತಿಯಾಗಿ ಇರುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹಾಗೆ ಒಂದ್ಸರಿ ಟ್ರೈ ಮಾಡಿ ನೋಡಿ ಹೇಗೆ ಬಂದಿತ್ತು ಅಂತ ಕಮೆಂಟ್ ಮೂಲಕ ತಿಳಿಸ್ಬೋದು. ಚಟ್ನಿ ಮತ್ತು ಕಾಯಿ ಚಟ್ನಿ ಜೊತೆಗೆ ರಾಗಿ ದೋಸೆ ಅಂತೂ ತುಂಬಾ ಸೂಪರಾಗಿತ್ತು. Thank you for watching. Thank you.